ತುಂಬಾ ಚೆನ್ನಾಗಿದೆ ಮೂವಿ, ಚೆನ್ನಾಗಿ ಬಂದಿದೆ.
ಏನ್ ಇಷ್ಟ ಆಯ್ತು ಕಂಟೆಂಟ್?
ನಾವು ಹಾರರ್ ಅಂದ್ರೆ ಹಾರರ್ ಕಾಮಿಡಿ ನೋಡಿದ್ವಿ, ಇದು ಹಾರರ್ ಥ್ರಿಲ್ಲರ್ ಮೂವಿ, ಅದು ತುಂಬಾನೇ ಚೆನ್ನಾಗಿ ಬಂದಿದೆ.
ಟೆಡ್ಡಿ ಬೇರ್ ನ ಹೊಸ ರೂಪದಲ್ಲಿ ಪ್ರಯೋಗ ಮಾಡಿದ್ದಾರೆ, ಏನ್ ಅನಿಸ್ತು?
ಹೌದು, ಈ ಮೂವಿ ನೋಡಿದ್ಮೇಲಂತೂ ಕೆಲವೊಂದು ಎರಡ್ ಮೂರು ಜನ ಯಾರು ಟೆಡ್ಡಿ ಬೇರ್ ಮುಟ್ಟಕ್ಕಂತೂ ಹೋಗೋದೇ ಇಲ್ಲ.
ಅಂದ್ರೆ ಅಷ್ಟು ಭಯ ಆಗುತ್ತಾ?
ನಾಲ್ಕೈದು ಸಲ ಖಂಡಿತವಾಗಿ ಭಯ ಪಡ್ತೀರಾ. ಸಾಂಗ್ ಸಿಕ್ತು ಅನ್ನೆಸರಿಯಾಗಿ ಅವ್ರು ಎಳೆದಿಲ್ಲ, ತುಂಬಾ ಚೆನ್ನಾಗಿ ಮೂವಿ ಮಾಡಿದ್ದಾರೆ.
Songs ಎಲ್ಲ
ಕುತೂಹಲವಾಗಿ ಚೆನ್ನಾಗಿದೆ. ಸಾಂಗ್ ಬರೋದು ಕೊನೆಯಲ್ಲಿ ಕಾಲಭೈರವ ಸಾಂಗ್ ಕೊನೆಯಲ್ಲಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ. Goose song. Bhargav ಅಂತೂ ಎಕ್ಸ್ಟ್ರಾರ್ಡಿನರಿ. ಸೊ ಕನ್ನಡಕ್ಕೆ ಹೊಸ ನಟ ಸಿಕ್ಕಿದ್ದಾನೆ, ಒಳ್ಳೇದಾಗಲಿ.
Thank you, thank you.
Thank you.
ಸಿನಿಮಾದಲ್ಲಿ ಹಾರರ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಹೊಸ ಪ್ರತಿಭೆಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಒಂದ್ಸಲ ಬಂದು ಹೋಗ್ತೀನಿ ಇದರಲ್ಲಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಮಸ್ಟ್ ವಾಚ್ ಇದೆ.
ಟೆಡ್ಡಿ ಬೇರ್ ನೋಡಿದ್ರೆ ಭಯ ಆಗುತ್ತಾ ಫಿಲ್ಮ್ ನೋಡಿ?
ಭಯ ಆಗುತ್ತೆ ಆಕ್ಚುಲಿ. ನೋಡಿ, ಎಲ್ಲರೂ ನೋಡಿ ನೋಡ್ಬೇಕು. ತುಂಬಾ ಸಿನಿಮಾ ನೋಡ್ರೆ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಿ. ತುಂಬಾ ಖುಷಿ ಆಯ್ತು ನೋಡಿ ನನಗೆ.
ಸರ್, ಫಿಲ್ಮ್ ಹೇಗಿದೆ?
ತುಂಬಾ ಚೆನ್ನಾಗಿದೆ ಮೇಡಮ್, ಒಳ್ಳೆ ಸಿನಿಮಾ, ಒಳ್ಳೆ ಹಾರರ್ ಸಿನಿಮಾ. ಟೆಡ್ಡಿ ಬೇರ್ ನೋಡಿದ್ರೆ ಖಂಡಿತ ಭಯ ಆಗುತ್ತೆ. ಕನ್ನಡಿಗರು, ಕನ್ನಡ ಕಲಾಭಿಮಾನಿಗಳು ಪ್ರೋತ್ಸಾಹ ಮಾಡಿ. ಒಳ್ಳೆ ಕಲಾವಿದರು ಬಂದಿದ್ದಾರೆ ಈ ಚಿತ್ರದಿಂದ, ಸೊ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀನಿ.
ಯಾವ ಸೀನ್ ಇಷ್ಟ ಆಯ್ತು?
ಹಾರರ್ ತುಂಬಾ ಎಲ್ಲ ಸೀನ್ಗಳು ಚೆನ್ನಾಗಿದೆ, ಖಂಡಿತ ಭಯ ಆಗುತ್ತೆ. ಸೊ ಒಳ್ಳೇದಾಗ್ಲಿ ಟೆಡ್ಡಿ ಬೇರ್ ಸಿನಿಮಾಗೆ. ನಾವೊಂದು ಫೈಟ್ ಸೀಕ್ವೆನ್ಸ್ ಮಾಡಿದ್ವಿ, ಸೊ ಚೆನ್ನಾಗಿದೆ. ಹಾಗಾಗಿ ನೋಡೋಕ್ ಬಂದೆ. ಹೀರೋ ಸರ್ಗೆ ಮತ್ತೆ ಎಲ್ಲ ಟೀಮ್ಗೆ ಒಳ್ಳೇದಾಗ್ಲಿ. ಡೈರೆಕ್ಟರ್ ಕೂಡ ಆಲ್ the best ಹೇಳ್ತಾ ಇದ್ದೀನಿ.
ಸರ್, ಫಿಲ್ಮ್ ಹೇಗಿತ್ತು?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಭಯ ಆಗುತ್ತೆ ನೋಡಕ್ಕೆ. ಮಕ್ಕಳು ಮಾತ್ರ ಗೊಂಬೆನ ಕೊಂಡಬಾರ್ದು, ಆ ತರ ಇದೆ. ಎಲ್ರು ಬಂದು ಆಡಿಯನ್ಸ್ ನೋಡ್ಬೋದು.
ಅಂದ್ರೆ ಮಕ್ಳಿಗೆ
ಒಳ್ಳೆ ಮೆಸೇಜ್.
ಮಕ್ಳಿಗೆ ಸಿನಿಮಾ ತೋರಿಸ್ಬೇಕು.
ತೋರ್ಸ್ಬೇಕು, ಬಟ್ ಗೊಂಬೆ ಬೇಡ ಅನ್ನುತ್ತೆ ಮಕ್ಕಳು ಮಾತ್ರ. ಸಸ್ಪೆನ್ಸ್ ಮೂವಿ ಸಖತ್ತಾಗೈತೆ.
ಹೀರೋ ಅವ್ರು ಹೇಗೆ ಆಕ್ಟ್ ಮಾಡಿದ್ದಾರೆ?
ಚೆನ್ನಾಗ್ ಮಾಡವ್ರೆ, ಸೂಪರ್ ಆಗಿ ಮಾಡವ್ರೆ. ಹೀರೋನು ಮಾಡವ್ರೆ, ಹೀರೋ ಮಾಡವ್ರೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸಖತ್ ಮಾಡವ್ರೆ.
ಓಕೆ.
ಚೆನ್ನಾಗಿದೆ. ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ, ಚೆನ್ನಾಗಿದೆ ಮೂವಿ, ಎಲ್ಲರೂ ಒಂದ್ಸರಿ ನೋಡಿ, ನೈಸ್ ಮೂವಿ.
ಚಿತ್ರ ಚೆನ್ನಾಗಿದೆ, ಚಿತ್ರ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ತುಂಬಾ ಖುಷಿಯಾಗಿದೆ. ಮತ್ತೆ ಒಂದೊಂದು ಪಾತ್ರಗಳನ್ನೂ ಒಂದೊಂದು ಬಲ ಕೊಟ್ಟಿದ್ದಾರೆ, ಪ್ರತಿಯೊಬ್ಬರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಟೆಡ್ಡಿ ಬೇರ್ ಅಂತ ಅಂದ್ರೆ ಭಯ ಪಡೋದು ಅಂತಲ್ಲ, ಆ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಒಂದು ಚಿತ್ರ ಮಾಡಿದ್ದಾರೆ ಅಷ್ಟೇ. ಟೆಡ್ಡಿ ಬೇರ್ ಅಂದ್ರೆ ಅದೇನಿಲ್ಲ, ಜನರಲ್ ಆಗಿ ಒಂದು ಮಾಡ್ಬೇಕಾಗಿತ್ತು, ಸೊ ಮಾಡ್ತಿದ್ದಾರೆ. ಬಟ್ ಒಳ್ಳೆ ಟೀಮ್ ಒಳ್ಳೇದಾಗ್ಲಿ ಅಂತ.
ಓಕೆ, thank you. ಹೇಗಿತ್ತು ಫಿಲ್ಮ್?
ತುಂಬಾ ಚೆನ್ನಾಗಿದೆ. ಯಾರೋ ಹೊಸಬ್ರು ಅನ್ನಿಸ್ತಾ ಇಲ್ಲ, ಎಲ್ಲ ತುಂಬಾ ಒಳ್ಳೆ ಚೆನ್ನಾಗಿ ಮಾಡಿದ್ರೆ ಆಕ್ಟಿಂಗ್. ದೆವ್ವದ ಮೂವಿ ಚೆನ್ನಾಗಿದೆ, ದಯವಿಟ್ಟು ಎಲ್ಲ ನೋಡ್ಬೇಕು.
ಓಕೆ.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ಸಿನಿಮಾ, ಎಲ್ಲ ನೋಡಿ ಚೆನ್ನಾಗಿದೆ. ಒಳ್ಳೆ
ಸರ್, ಫಿಲ್ಮ್?
ತುಂಬಾ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಬಂದಿದೆ, ಮೂಡಿ ಬಂದಿದೆ. ಡೈರೆಕ್ಟರ್ ಲೋಕೇಶ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಹಾಗೂ ನಮ್ಮ ಸೂಪರ್ ಸ್ಟಾರ್ ಭಾರ್ಗವ್ ಅವರು ಚೆನ್ನಾಗಿ ಮಾಡಿದ್ದಾರೆ. ಸುಪ್ರೀಂ ಸ್ಟಾರ್ ಚೆನ್ನಾಗಿ ಮಾಡಿದ್ದಾರೆ. All the best.
Super star Bhargav ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ. ಸೂಪರ್ ಸಸ್ಪೆನ್ಸ್ ಆಗಿದೆ. ಹಾರರ್ ಮೂವಿ ನೋಡ್ಬೋದು, ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿದೆ. ಡಬಲ್ ಗುಂಡಿಗೆ ಬೇಕು ಮೂವಿ ನೋಡ್ಬೇಕಂದ್ರೆ. ಧೈರ್ಯ ಇದ್ದವ್ರು ಬಂದು ಪಿಕ್ಚರ್ ನೋಡಿ.
ಹೀರೋ ಭಾರ್ಗವ್ ಅವರು ಹೊಸ ಪ್ರತಿಭೆ, ತುಂಬಾ ಚೆನ್ನಾಗಿದೆ. ದೇವ್ರು ಇದಾನೆ ಅಂದ್ಮೇಲೆ ದೆವ್ವನೂ ಇರುತ್ತೆ. ದೆವ್ವ ಹಿಂಸೆ ಕೊಟ್ರೆ ದೇವ್ರು ಕಾಪಾಡ್ತಾನೆ ಅನ್ನೋದನ್ನ ನಮ್ಮ ಹೊಸ ಡೈರೆಕ್ಟ್ರು ಲೋಕೇಶ್ ಅವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಫಿಲಮ್ಮು ತುಂಬಾ ಚೆನ್ನಾಗಿ ಇದೆ. ಬೇಜಾರಾಗಲ್ಲ, ಬೋರಿಂಗ್ ಆಗಲ್ಲ, ಚೆನ್ನಾಗಿದೆ.
ಸರ್, ಫಿಲ್ಮ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ ಮೇಡಮ್. ಎಂಡಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಫಿಲ್ಮ್ ಹೇಗಿತ್ತು?
Every minute what happen, what happen next, ಇಷ್ಟು ಭಯ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ಮಾಡಿದ್ರೆ. Very very creative. All the best Lokesh sir and Bhargav hero గారు. Very excellent action. Teddy Bear 2 also they started. It is very good. All the best.
Film ಹೇಗಿತ್ತು?
ಹಿಂಗೆ ಚೆನ್ನಾಗಿದೆ ಫಿಲ್ಮು. ಸೊ ಸಸ್ಪೆನ್ಸ್ ಸರ್, ನಮಗೆ ಸಸ್ಪೆನ್ಸ್ ಇಲ್ಲಿದೆಲ್ಲ, ಸೊ ಅದು ಚೆನ್ನಾಗಿ ಇಷ್ಟ ಆಯಿತು.
ಇಷ್ಟ ಆಯ್ತು?
ಸೊ ಎಂಡಿಂಗ್ ಚೆನ್ನಾಗಿತ್ತು. ಸೊ
ಫಿಲ್ಮ್ ಹೇಗಿದೆ?
ಸೂಪರ್.
ಫಿಲ್ಮ್ ಹೇಗಿತ್ತು ಸರ್?
ಸೂಪರ್ ಆಗಿದೆ, ಹರರ್ ಆಗಿದೆ, ಸೂಪರ್ ಆಗಿದೆ. ಈ ವರ್ಷ ಈ ಟೈಮ್ಗಳೇನು ದೆವ್ವಗಳು ಇದೆ, ಹೆಂಗೆ ಯಾವ ತರ ಇದಾಗುತ್ತೆ ಅನ್ನೋದು ಚೆನ್ನಾಗಿ ಡೈರೆಕ್ಟರ್ ಚೆನ್ನಾಗಿ ಮಾಡಿದೆ. ಹೀರೋ ಹೀರೋಯಿನ್ ಅವರು ಚೆನ್ನಾಗಿದೆ, ಸೂಪರ್ ಆಗಿದೆ.
ಫಿಲ್ಮ್ ತುಂಬಾ ಚೆನ್ನಾಗಿತ್ತು, ಫಿಲ್ಮ್ ಸೂಪರ್ ಆಗಿತ್ತು. ಸೋಮೇಶ್ ಅವರು ಕಾನ್ಸ್ಟೇಬಲ್, ಆಮೇಲೆ ಪೊಲೀಸ್ ಆಕ್ಟಿಂಗ್ ಮಾಡಿರೋರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. SI, okay, SI acting super super.
Film ಹೇಗಿತ್ತು?
ಚೆನ್ನಾಗಿದೆ. ಕೆಲವೊಂದು ಹಾರರ್ ಸೀನ್ಸ್ ಇದೆ, ಕೆಲವೊಂದು ಅಂಜಲಿ ಮಾಸ್ ಸೀನ್ ಅಂತೂ ಸೂಪರ್ ಆಗಿದೆ. ಹೌದು, ಮತ್ತೆ ನಮ್ಮ ಬ್ರದರ್ ಎಲ್ಲ ಕೂಡ ಚಿನ್ನ ಜಾಸ್ತಿ ತೋರಿಸಿಲ್ಲ, ಫುಲ್ ತೋರಿಸ್ಬೇಕು ನೆಕ್ಸ್ಟ್ ದಿನ.
ಸಸ್ಪೆನ್ಸ್ ಕ್ಯಾರಿ ಮಾಡಿದ್ರೆ. ನಾನು ಇದ್ರಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ, ವಿನಯ್ ಅಂತ ಡಾಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಇತ್ತು, ಸ್ವಲ್ಪ ಡ್ಯೂರೇಷನ್ ಜಾಸ್ತಿ ಇದೆ ಅನ್ನೋ ಅಂತ ಕಟ್ ಮಾಡಿದ್ದಾರೆ. ಸಸ್ಪೆನ್ಸ್ ಕ್ಯಾರಿ ಮಾಡಿದ್ರೆ ಚೆನ್ನಾಗಿದೆ.
ಫಿಲ್ಮ್ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ. ಲೋಕೇಶ್ ಸರ್ಗೆ ಮತ್ತೆ ಭಾರ್ಗವ್ ಸರ್ಗೆ ಶುಭ ಕೋರ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಹಾರರ್ ಸೀನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಫಿಲ್ಮ್ ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ಪಾರ್ಟ್ 2 ಚೆನ್ನಾಗಿದೆ.
ಸೂಪರ್ ಆಗಿದೆ.
ನಿಮಗೇನ್ ಇಷ್ಟ ಆಯ್ತು? ಎಲ್ಲ ಇಷ್ಟ ಆಯ್ತು. ಓಕೆ.
ಚೆನ್ನಾಗಿದೆ, ಸಸ್ಪೆನ್ಸ್ ಇದೆ, ಥ್ರಿಲ್ಲಿಂಗ್.
ಒಳ್ಳೆ ಮೂವಿ, ಹಾರರ್ ಮೂವಿ ತುಂಬಾ ದಿನ ಆಗಿತ್ತು. ಚೆನ್ನಾಗಿದೆ ಮೂವಿ, ಮೇಕಿಂಗ್ ಎಲ್ಲ ಚೆನ್ನಾಗಿದೆ. ಆಮೇಲೆ ಪೊಲೀಸ್ ಲೇಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಭಾರ್ಗವ್ ಸರ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ಹೀರೋ ಶೈಲಜಾ ಅನ್ಸುತ್ತೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಒಳ್ಳೆ ಮೂವಿ, ಕನ್ನಡ.
ಸಿನಿಮಾ ಹೇಗಿತ್ತು?
ತುಂಬಾ ಚೆನ್ನಾಗಿದೆ. ಸಾಂಗ್ ಲಾಸ್ಟ್ ತುಂಬಾ ಚೆನ್ನಾಗಿದೆ. ಮ್ಯಾಮ್ ಸರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಚೆನ್ನಾಗಿದೆ. ಓಕೆ.
ಇವತ್ತು ಟೆಡಿ ಬಿಯರ್ ಅಂತ ಮೂವಿ ನೋಡಿದ್ವಿ. ನಮ್ಗೆ ಇದು ಶಿವಣ್ಣನ ಒಂದು ಹಳೆ ಸಿನಿಮಾ ಐತೆ, ಇಂದ್ರ ಧನುಷ್ ಅಂತ, ಅದನ್ನ ಮತ್ತೆ ತೋರಿಸ್ಬಿಟ್ರು ನಮ್ಮ ಭಾರ್ಗವ್ ಅಣ್ಣ ಅವರು. ಏನಕ್ಕಂದ್ರೆ ವಿಷ್ಣು ಅಣ್ಣನ ಅಪ್ಪಟ ಅಭಿಮಾನಿ ಅವರು. ಆಪ್ತ ರಕ್ಷಕ ಮೂಲಕ ಅವರು ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಹಾರರ್ ಸಿನಿಮಾ ಮುಖಾಂತರನೇ ಎಂಟ್ರಿ ಕೊಟ್ಟಿದ್ದಾರೆ ಬ್ರೋ. ಇನ್ನೊಂದೇನಂದ್ರೆ ಈ ತರ ಹಾರರ್ ಸಿನಿಮಾ ನಮ್ ಕನ್ನಡದಲ್ಲಿ ಇತ್ತೀಚೆಗೆ ತುಂಬಾ ಕಡಿಮೆ ಬಂದ್ಬಿಟ್ಟೈತೆ. ನಮ್ಮ ಆಡಿಯನ್ಸ್ಗಳು ಆದಷ್ಟು ಕನ್ನಡ ಫಿಲಂ ನೋಡಿ ಥಿಯೇಟರ್ ಬರ್ಬೇಕು. ಏಂತಿಕಂದ್ರೆ ಇವಾಗ ಕನ್ನಡ ಕನ್ನಡ ಅಂತ ಮಾತು ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಹೋದ ವರ್ಷ 2024ರಲ್ಲಿ ಎಷ್ಟ್ ಜನಪ್ಪ ಕನ್ನಡ ಸಿನಿಮಾ ನೋಡ್ಬಿಟ್ಟಿದ್ದೀರಾ?
ಬರೀ ಕಮೆಂಟ್ಗಳು ಹೊಡಿತೀರಾ ಅಷ್ಟೇ. ಇವಾಗ ಹೊಸಬ್ರು ಸಿನಿಮಾ ಬಂದೈತೆ, ಇಷ್ಟ ಆಗಿಲ್ಲ ಅಂದ್ರೆ ಬ್ರೋ, ನಾವೇ ನೀವು 100 ರೂಪಾಯಿ ಕೊಟ್ಟು ಟಿಕೆಟ್ ಬಂದಿದ್ರೆ 500 ರೂಪಾಯಿ ವಾಪಸ್ ಕೊಡ್ತೀವಿ. ಈ ತಂಡದ ಪರಿಶ್ರಮ ಅಲ್ಲಿ ಕಾಣಿಸ್ತೈತೆ. ದಯವಿಟ್ಟು ಬಂದು ಎಲ್ಲಾರು ಕನ್ನಡ ಸಿನಿಮಾ ಬಂದು ಥಿಯೇಟರ್ ಅಲ್ಲಿ ನೋಡಿ. ಇವ್ರ ಹಾರ್ಡ್ ವರ್ಕ್ ಅಂತೂ ಲೋಕೇಶ್ ಸರ್ದು ಸಖತ್ತಾಗಿ ಕಾಣಿಸ್ತೈತೆ. ಹೀರೋಯಿನ್ ನನ್ಗೆ ಆನ್ ಸ್ಕ್ರೀನ್ ದೆವ್ವ ಬಂದು ನಂಗೆ ದೆವ್ವ ಕಂಡ್ರೆ ಸಖತ್ ಇಷ್ಟ. ಇವಾಗ ಲವ್ ಆಗ್ಬಿಟ್ಟೈತೆ ಅವ್ರ ಮೇಲೆ. ಸಖತ್ತಾಗೈತೆ. ಎಲ್ಲ ಬಂದು ಈ ಸಿನಿಮಾ ನೋಡಿ. ಟೆಡಿ ಬಿಯರ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗೈತೆ. ಬಂದು ಒಂದ್ಸಲ ಎಲ್ಲ ಈ ಕನ್ನಡ ಸಿನಿಮಾನ ಎಲ್ಲರೂ ಸಪೋರ್ಟ್ ಮಾಡಿ ಥಿಯೇಟರ್ಗೆ ಬಂದು ನೋಡಿ.
ನೋಡ್ಲೇಬೇಕು, ಕನ್ನಡ ನೋಡ್ಲೇಬೇಕು.
ಸರ್, ಒಂದೊಳ್ಳೆ ಚಿತ್ರ ಹೊಸ ವರ್ಷಕ್ಕೆ ಮುಂಚೆ ವರ್ಷ ಸ್ಟಾರ್ಟಿಂಗ್ ಅಲ್ಲಿ ರಿಲೀಸ್ ಆಗೈತಿ ಫಿಲಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಆಗಿನ ಕಾಲದಲ್ಲಿ ಶಶಿಕುಮಾರ್ ಅವ್ರದ್ದು ಆತ್ಮ ಬಂಧನ ಪಿಕ್ಚರ್ ಅಂತ ಐತೆ, ಹೀರೋಯಿನ್ಗೆ ದೆವ್ವ ಬಂದ್ಬಿಡುತ್ತೆ. ಅವಾಗ ನಂಗೆ ಭಯ ಆಗಿತ್ತು. ಅದ್ ಬಿಟ್ರೆ ಭಯ ಆಗಿದ್ದು ಈ ಫಿಲಮ್ ನೋಡಿದ್ಮೇಲೆ ಅಷ್ಟು ಸಖತ್ತಾಗಿದೆ. ಮೊನ್ನೆ ಮೋಕತ್ತಾರೆ ರಮ್ಯಾ ಅವ್ರು ಹೇಳಿದ್ರು, ಏನಾದ್ರು ಹೀರೋಯಿನ್ ಸೆಂಟ್ರಿಕ್ ಮೂವೀಸ್ ಜಾಸ್ತಿ ಬರ್ಬೇಕು ಅಂತ. ಸೊ ವರ್ಷದ ಸ್ಟಾರ್ಟಿಂಗ್ ಅಲ್ಲಿ ಅಂತ ಫಿಲಮ್ ಬಂದೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಅವ್ರ ಭಾರ್ಗವ್ ಅವರ ಹೀರೋ ಅವರ ಪರಿಶ್ರಮ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ. ಇನ್ನು ಒಂದ್ ಒಳ್ಳೆ ಫಿಲಮ್. ಏನಕ್ಕೆ ಪರಭಾಷೆ ಮುಂದೆ ಒಂದು ಕನ್ನಡ ಚಿತ್ರ ಇವತ್ತು ಇಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ನಾವೆಲ್ಲ ಹೆಮ್ಮೆ ಪಡೋ ವಿಷಯ, ಖುಷಿ ಪಡೋ ವಿಷಯ. ಎಲ್ಲರೂ ಬಂದು ಈ ಫಿಲಮ್ ನೋಡಿ, ನಿಮ್ಗೆ ಇಷ್ಟ ಪಕ್ಕ ಆಗೇ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖುಷಿ ಆಗ್ತಿದೆ. ಟೆಡ್ಡಿ ಬೇರ್ ಸಿನಿಮಾ ಬಹಳಷ್ಟು ಶ್ರಮ ಪಟ್ಟು ಒಂದು 3 ವರ್ಷ ಕಷ್ಟಪಟ್ಟು ಇವತ್ತು ಆ ರಿಸಲ್ಟ್ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಈ ಒಂದು ರೆಸ್ಪಾನ್ಸ್, ಈ ಒಂದು ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬಾ ಖುಷಿ ಆಗ್ತಿದೆ. ನಾವು ಅನ್ಕೊಂಡಿದ್ದ ಜಾಸ್ತಿ ಒಂದು ಸಕ್ಸಸ್ ಕೊಟ್ಟಿದೆ ನಮ್ಮ ಕನ್ನಡ ಜನತೆ. ಎಲ್ಲರೂ ಕೂಡ ಬಂದು ಬಹಳ ಚೆನ್ನಾಗಿದೆ ಅಂತ ಸಿನಿಮಾ ಹೇಳ್ತಿದ್ದಾಗ ನಾವು ಪಟ್ಟಿರೋ 3 ವರ್ಷದ ಏನ್ ಕಷ್ಟ, ಈಗ ನಮ್ಗೆ ಆ ಒಂದು ಖುಷಿ ನಿಜ ಹೇಳ್ಬೇಕು ಅಂದ್ರೆ ಎಕ್ಸೈಟ್ಮೆಂಟ್ ಅಲ್ಲಿ ಮಾತುಗಳೇ ಬರ್ತಿಲ್ಲ. ಸೊ ಟೆಡಿ ಬೇರ್ ಅನ್ನೋದು ನಾನು ಪ್ರತಿ ಸಲ ಹೇಳ್ತಿದ್ದೆ, ಇದೊಂದು ಸಿನಿಮಾ ಒಂದು ಎಮೋಷನ್ ಅಂತ ಹೇಳ್ತಾ ಇದ್ದೆ. ಸೊ ಬಹಳ ಖುಷಿ ಆಗ್ತಿದೆ. ಯಾಕಂದ್ರೆ ಇವತ್ತು ಎಲ್ಲ ನಮ್ಮ ಕನ್ನಡ ಜನತೆ ಸಿನಿಮಾ ಚೆನ್ನಾಗಿದೆ ಅಂತ ಶಬಾಷ್ ಅಂತ ಹೇಳಿದಾಗ ಆ 3 ವರ್ಷ ಶ್ರಮ ಏನಿದೆ ಅದಕ್ಕೆ ಒಂದು ರಿಸಲ್ಟ್ ಸಿಕ್ಕಿದೆ ಅಂತ ಅನ್ಸ್ತಿದೆ. CET 10 exam ಬರೆದ್ರು ಇಷ್ಟು ಟೆನ್ಷನ್ ಆಗಲ್ಲ. ನಾವು ಮಾಡಿರೋ ಸಿನಿಮಾ ರಿಲೀಸ್ ಆಗೋದೇನು ಎಷ್ಟು ಟೆನ್ಷನ್ ಆಗಿರ್ತೀವಿ ಅಂದ್ರೆ, ಅದು ರಿಲೀಸ್ ಆಗಿ ಜನ ಚೆನ್ನಾಗಿದೆ ಅಂದಾಗ ಹಬ್ಬ ಹತ್ತಲ್ಲ 100 CET ಬರ್ದಿ ನಂಬರ್ 1 ಅಲ್ಲಿ ಪಾಸ್ ಆದಷ್ಟು ಖುಷಿ ಆಗ್ಬಿಡುತ್ತೆ. ಸೊ ಸಿನಿಮಾ ಮಾಡೋ ಎಲ್ಲರೂ ಕೂಡ ನಮ್ಮ ಕನ್ನಡ ಜನತೆ ಕನ್ನಡ ಸಿನಿಮಾ ಎಲ್ಲಾನು ಗೆಲ್ಸ್ಬೇಕು. ಸೊ ಪಕ್ಕದಲ್ಲಿ ಶುಭಾಂತರ ಅಂತ ಸಿನಿಮಾ ಇದೆ, ಅದು ನೋಡಿ ಅದನ್ನ ಗೆಲ್ಸಿ. ಸೊ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ ಗೆಲ್ಸಿ, ನಮ್ಮ ಕನ್ನಡ ಸಿನಿಮಾ ನಾವೇ ಗೆಲ್ಸ್ಕೊಬೇಕು. ಸೊ ಬೇರೆ ಪರಭಾಷೆ ಬಂದು ಸಿನಿಮಾ ಬಂದು ನಮ್ಮ ಕನ್ನಡ ಸಿನಿಮಾಗೆ ಥಿಯೇಟರ್ ಸಿಗ್ದಂಗೆ ಆಗ್ತಾ ಇದೆ. ಆ ತರ ಎಲ್ಲ ಆಗ್ಬಾರ್ದು. ಯಾಕೆಂದ್ರೆ ಇವತ್ತು ಬಹಳಷ್ಟು ವಿಷಯಗಳು ನಮ್ಗೆ ಥಿಯೇಟರ್ ಸಿಗದೆ ಫೈಟ್ ಮಾಡಿ ಎಷ್ಟೊಂದು ಥಿಯೇಟರ್ಗಳು ನಾವು ಪಡ್ಕೊಂಡ್ ಬಂದಿದೀವಿ. ಸೊ ಏಕೆ ಅಂತ ಹೇಳಿದ್ರೆ ನಮ್ಮ ಕನ್ನಡ ಜನತೆಯಲ್ಲಿ, ನಮ್ಮ ಕನ್ನಡ ನಾಡಲ್ಲಿ ಥಿಯೇಟರ್ ಸಿಗದೆ ಇರೋದು ಅಂತ ಬಂದಾಗ ಬಹಳ ಬೇಜಾರಾಗುತ್ತೆ. ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿ 3 ವರ್ಷ ಶ್ರಮ ಪಟ್ಟು ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್, ನೂರಾರು ಫ್ಯಾಮಿಲಿಗಳು ಅಷ್ಟೇ ಗೆಲ್ಬೇಕು. ನೂರಾರು ಫ್ಯಾಮಿಲಿಗಳು ಇಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಬಂದಾಗ ಅಲ್ಲಿ ಥಿಯೇಟರ್ ಸಿಕ್ಕಿಲ್ಲ ಅಂದ್ರೆ ಎಷ್ಟು ಬೇಜಾರಾಗುತ್ತೆ. ಇವತ್ತು ಇನ್ನೊಂದು ಖುಷಿಯಾದ ವಿಷಯ ಏನಂದ್ರೆ, ಸೊ ಬಹಳಷ್ಟು ಥಿಯೇಟರ್ಗಳು ಸಿಕ್ಕಿದೆ, ಬಹಳ ಸೆಂಟರ್ ಸಿಕ್ಕಿದೆ. ಸೊ ಬಹಳ ಖುಷಿ ಆಗ್ತಿದೆ. ಟೆಡಿ ಬೇರ್ ಸಿನಿಮಾ ಒಂದು ನಮ್ಮ ಕನ್ನಡ ಸಿನಿಮಾದಲ್ಲೇ ಒಂದು ಹೊಸ ಕಂಟೆಂಟ್, ಒಂದು ಹೊಸ ಅಂತ ಹೇಳ್ಬೋದು. ಸೊ ಕನ್ನಡ ಜನತೆ ಎಲ್ಲ ನಮ್ಮ ಸಿನಿಮಾ ಗೆಲ್ಸ್ಬೇಕು. ಸಿನಿಮಾ ಗೆದ್ದಿದೆ, ಎಲ್ಲ ಥಿಯೇಟರ್ ಬಂದು ಸಿನಿಮಾ ನೋಡಿ, ನಿಮ್ಗೆಲ್ಲ ಇಷ್ಟ ಆಗುತ್ತೆ. ನಮ್ಮ ಪವನ್ ಹೇಳ್ದಂಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂದ್ರೆ 100 ರೂಪಾಯಿ ಟಿಕೆಟ್ 500 ರೂಪಾಯಿ ಕೊಡ್ತಾರೆ, ನಾನು ಕೊಡ್ತೀನಿ.
ಫಸ್ಟ್ ರೆಕಾರ್ಡ್ ಅಣ್ಣ, ಫಸ್ಟ್ ಅಲ್ಲಿ ಹೊಸಬ್ರಿಗೆ ಸೀಟ್ ಇಲ್ಲದೆ ನಿಂತ್ಕೊಂಡು ನೋಡಿದ್ದಾರೆ. ಅದ್ರ ಬಗ್ಗೆ ಹೇಳಿ ಅಣ್ಣ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ನಿಜ, ನನ್ನ ಸಿನಿಮಾಗೆ ನಾನೇ ಸಿಟಿಲ್ದೆ ಹಿಂದೆ ನಿಂತ್ಕೊಂಡು ನೋಡಿರೋ ವಿಷಯ ಬಹಳ ಖುಷಿ ಆಗ್ತದೆ. ಯಾಕೆಂದ್ರೆ ಅದೊಂದು ಪ್ರೌಡ್ ಫೀಲಿಂಗ್ ನಮ್ಗೆ. ಯಾಕೆಂದ್ರೆ ಹೌಸ್ಫುಲ್ ಆಗಿ ಜನ ನಿಂತ್ಕೊಂಡು ನಾನು ಅವ್ರ ಜೊತೆ ನಿಂತ್ಕೊಂಡು ಸಿನಿಮಾ ನೋಡಿದ್ಯಲ್ಲ, ಅದು ಹೇಳ್ಕೊಳಾಗ್ತಾರೆ ಎಕ್ಸಾಕ್ಟ್. ಮತ್ತೆ ಇನ್ನೊಂದು ಸೆಕೆಂಡ್ ಮ್ಯಾಟ್ನಿಗೂ ಫುಲ್ ಆಗಿದೆ. ಸೊ ಬಹಳ ಖುಷಿ ಆಗ್ತಿದೆ. ಮತ್ತೆ ಮ್ಯಾಟ್ನಿನೂ ಕೂಡ ನಮ್ ಜನ ಜೊತೆ ಮತ್ತೆ ಒಂದು ಶೋ ನೋಡ್ಬೇಕು ಅಂತ ಮತ್ತೆ ನನ್ಗೆ ಅನ್ಸ್ತಿದೆ. ಈಗ ನನ್ನ ಸಿನಿಮಾ ನಂಗೆ ಇಷ್ಟ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ಎಲ್ಲಾರು ಬಂದು ನೋಡ್ಬೇಕಂತ ಸಿನಿಮಾ, ಮಕ್ಕಳು ಫ್ಯಾಮಿಲಿ ಎಲ್ಲ ಬಂದು ನೋಡೋಂತ ಸಿನಿಮಾ ಇದು ಟೆಡ್ಡಿ ಬೇರ್. ಸೊ ನೋಡ್ಬೇಕು, ನೋಡಿ ಮತ್ತೆ ಮತ್ತೆ ನೋಡಿ. ಮತ್ತೆ ಇನ್ನೊಂದು ಹೇಳ್ತೀನಿ, ಹೆಣ್ಮಕ್ಳಿಗೆ ಗಂಡಸು ಕೊಟ್ಟು ಟೆಡ್ಡಿ ಬೇರ್ ಅಲ್ಲ ಇದು, ಇದೊಂದು ಹಾರರ್ ಟೆಡ್ಡಿ ಬೇರ್. ಸೊ ಹೆಣ್ಮಕ್ಳು ಸಿನಿಮಾ ನೋಡಿದ್ಮೇಲೆ ಟೆಡ್ಡಿ ಬೇರ್ ತಗೊಳಕ್ ಈಚೆ ಬಿಸಾಕ್ಬಿಡ್ತಾರೆ, ಅಷ್ಟು ಭಯ ಆಗುತ್ತೆ. ಇದೊಂದು horror teddy bear.
ನೀವೇ ಟೆಡಿ ಬೇರ್ ಇದ್ದಂಗೆ ಇದೀರಾ.
Thank you, thank you,
ಮಾತಾಡ್ತಾರೆ.
thank you, thank you.
ಇವತ್ತು ನಮ್ ಟೆಡಿಬೇರ್ ಸಿನಿಮಾ ಫಸ್ಟ್ ಶೋ ನೋಡ್ಕೊ ಬಂದು ಆಡಿಯನ್ಸ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಇವನ್ ಮ್ಯಾಟ್ನಿ ಶೋನು ಫುಲ್ ಆಗಿದೆ. ನಾನು ಮತ್ತೆ ಸೆಕೆಂಡ್ ಶೋ ನೋಡಕ್ ಹೋಗ್ತಾ ಇದ್ದೀನಿ. ಎಸ್, ನಮ್ಮ 3 ವರ್ಷದ ಶ್ರಮಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ನನ್ಗಂತೂ ಫುಲ್ ಬಟರ್ಫ್ಲೈ. ನನಗೆ ಆಕ್ಚುಲಿ ಇದು ನನ್ನ first movie. I am feeling so happy. Thank you so much. ಹೌದು, ಭಾರ್ಗವ್ ಅವ್ರು ಹೇಳ್ದಾಗೆ, ನಮ್ಮ ಕನ್ನಡ ಜನತೆ ಎಲ್ಲ ಹೇಳ್ದಾಗೆ, ಕನ್ನಡನ ಬೆಳೆಸಿ ಉಳಿಸಿ, ನಮ್ಮ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ನಮ್ಮಂತ ಕಲಾವಿದ್ರನ್ನ ಬೆಳೆಸ್ಬೇಕು. ಎಲ್ಲ ನಮ್ಮ ಕನ್ನಡಿಗರು, ಕರ್ನಾಟಕದಲ್ಲಿ ಇರೋರು ಎಲ್ಲ ಪ್ರತಿಯೊಬ್ರು ಬಂದು ನಮ್ಮ ಕನ್ನಡ ಸಿನಿಮಾನ ನೋಡ್ಬೇಕು. ಆಮೇಲೆ thank you so much.
ಆಗ್ತಾ ಇದೆ, ಯಾಕಂದ್ರೆ ಈ ತರ ಹರರ್ ಮೂವಿ ಈ ಮಧ್ಯದಲ್ಲಿ ಬಂದಿಲ್ಲ. ಇದು ಸ್ವಲ್ಪ ಅಂದ್ರೆ ಎಲ್ಲರೂ ನೋಡಿ ಫುಲ್ ಎಲ್ಲರೂ ನೋಡಿ ಗುಡ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. Thank you so much. Media ಅವರಿಗೆ ತುಂಬಾ thanks ಹೇಳೋಕೆ ಇಷ್ಟಪಡ್ತೀನಿ.
ಇನ್ನು ನೆಕ್ಸ್ಟ್ ಎಲ್ಲೆಲ್ಲಿ ವಿಸಿಟ್ ಮಾಡ್ಬೇಕು?
ಮೀರಜ್ಗೆ ಹೋಗ್ತೀವಿ, ಆಮೇಲೆ GT ಮಾಲ್ಗೆ ಹೋಗ್ತೀವಿ.
ಚೂಮಂತರ್ ಅಂತ ದೊಡ್ಡ ಸಿನಿಮಾದ ಎದುರು ಬರ್ತಾ ಇದೆ ಸರ್, ಏನ್ ಅನ್ಸ್ತಾ ಇದೆ?
ಸರ್, ತುಂಬಾ ದೊಡ್ಡ ದೊಡ್ಡ ಮೂವೀಸ್ ಬರ್ತಾ ಇದೆ, ಬಟ್ ನಮ್ಮ ಕಂಟೆಂಟ್ ಮೇಲೆ ನಮ್ಗೆ ನಂಬಿಕೆ ಇದೆ. So we are very confident.
Theatre issues ಬಗ್ಗೆ
Theatre issues ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಗೆ ಇರೋದ್ರಲ್ಲಿ ನಾವು ಮಾಡ್ತಾ ಇದ್ದೀವಿ ಅಷ್ಟೇ. Thank you.